ಬೆಲೆ ಏರಿಕೆ ದಿನೇ ದಿನೇ ಎಲ್ಲಾ ಸೆಕ್ಟರ್ ಅಲ್ಲೂ ಜಾಸ್ತಿ ಆಗ್ತಿದೆ. ಇಷ್ಟು ದಿನ ನೀವು ಕೇಂದ್ರದ ಮೇಲೆ ಆರೋಪ ಮಾಡ್ತಿದ್ರಿ, ಈಗ ರಾಜ್ಯ ಸರ್ಕಾರದಲ್ಲೇ ಗ್ಯಾರಂಟಿ ಹೆಸರಲ್ಲಿ ಜನರನ್ನು ಲೂಟಿ ಮಾಡ್ತಿದ್ದಾರೆ ಸರ್ಕಾರ ಅನ್ನುವಂತ ಆರೋಪ ವಿಪಕ್ಷಗಳು ಮತ್ತೆ ಅಹೋರಾತ್ರಿ ಧರಣಿಯನ್ನ ಬಿಜೆಪಿ ಮಾಡ್ತಿದೆ.
ಇದು ಬಿಜೆಪಿ ಅಹೋರಾತ್ರಿ ಧರಣಿ ಮಾಡ್ತಾ ಇದೆ, ಅದು ಅವ್ರು ಬಿಟ್ಟು ಪ್ರಶ್ನೆ. ಅದರಿಂದೇನು ಅವ್ರಿಗೇನು ವಿಶೇಷವಾದ ಯಶಸ್ಸು ಬರ್ತದೆ ಅಂತ ನನಗೆ ಕಾಣಿಸೋಲ್ಲ. ಅವರಿದ್ದಾಗೂ ಪ್ರೈಸ್ ರೈಸ್ ಮಾಡಿದ್ದಾರೆ. ಮೇನ್ ಪ್ರೈಸ್ ಆಗಲಿಕ್ಕೆ ಭಾರತ ಸರ್ಕಾರದ ಪಾಲಿಸಿಗಳು, ಕೇಂದ್ರ ಸರ್ಕಾರದ ನೀತಿಗಳು ಇದಕ್ಕೆ ಮೇನ್ ಕಾರಣ. ಇವತ್ತು ರಾಜ್ಯ ಸರ್ಕಾರ ಹಾಲಾಗಲಿ ಮತ್ತು ಇತರ ಇಸೆನ್ಷಿಯಲ್ ವಸ್ತುಗಳಾಗಲಿ ಅದರ ಎಲ್ಲ ದರ ಹೆಚ್ಚಾಗಿದೆ ಅಂದರೆ, ಹಾಲು ದರ ಹೆಚ್ಚಾಗಿದೆ ಅಂದರೆ ಹೆಂಗೆ, ಹಿಂಡಿ ದರ ಹೆಚ್ಚಾಗಿದೆ, ದನಕ್ಕೆ ಮೇವು ದರ ಹೆಚ್ಚಾಗಿದೆ, ಅದೇನು ಕರ್ನಾಟಕ ಸರ್ಕಾರ ಮಾಡಿದೆ. ಹಾಗೆ ಅಲ್ಟಿಮೇಟ್ಲಿ ಸಾಮಾನ್ಯ ಜನರಿಗೂ ಸಹ ಹಾಲ ಯೋಗ್ಯ ದರದಲ್ಲಿ ಕೊಡಬೇಕಾಗ್ತದೆ. ಆದರೆ ಭಾಳ ಬೆಲೆ ಏರಿಕೆ ಆದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗ್ತದೆ, ಹಣ ಎಲ್ಲಿಂದ ತರಬೇಕು? ಹಾಗಾಗಿ ಸರ್ಕಾರ ಬೆಲೆ ಏರಿಕೆ ಮಾಡುವ ಯತ್ನದಲ್ಲಿಯೂ ಇಲ್ಲ. ಇದರಿಂದ ಬೆಲೆ ಏರಿಕೆ ಸ್ವಲ್ಪ ಆಗಿದ್ದು ನಿಜ, ಆದರೆ ಅದು ಉದ್ದೇಶಪೂರ್ವಕ ಸಾಮಾನ್ಯ ಜನರಿಗೆ, ಮಧ್ಯಮ ಜನರಿಗೆ ತೊಂದರೆ ಮಾಡಲಿಕ್ಕೆ ಮಾಡಿದಾರಂತ ನಾವು ಒಪ್ಕೊಳ್ಳಿಕ್ಕೆ ಸಿದ್ಧಿಲ್ಲ.
ಅಲ್ಲ ಸರ್, ಒಂದಾದ್ರೆ ಸರಿ, ಪೆಟ್ರೋಲು, ಡೀಸೆಲ್ಲು, ಹಾಲು, ವಿದ್ಯುತ್ತು, ಮೆಟ್ರೋ, ಬೆಸ್ ಬಸ್ಸು, ನೋಂದಣಿ ಮುದ್ರಾಂಕ.
ಅರೇ ಪೆಟ್ರೋ ಪೆಟ್ರೋಲು ಪೆಟ್ರೋಲ್ ಪೆಟ್ರೋಲು ಡೀಸೆಲು ಎಲ್ಲ ಕಂಟ್ರೋಲ್ ಮಾಡೋದು ದಿಲ್ಲಿ ದಿಲ್ಲಿ ಸರ್ಕಾರ.
ನಿನ್ನೆ ರಾಜ್ಯ ಸರ್ಕಾರ ಎರಡು ರೂಪಾಯಿ ಜಾಸ್ತಿ ಮಾಡಿದೆ, ಸೆಸ್ಸು ಎರಡು ರೂಪಾಯಿ ಜಾಸ್ತಿ ಮಾಡಿದೆ ರಾಜ್ಯ ಸರ್ಕಾರ ನಿನ್ನೆ.
ಸೆಸ್ ಸೆಸ್ ಜಾಸ್ತಿ ಮಾಡಿದ್ದಾರೆ.
ಕರೆಕ್ಟ್ ಸರ್. ಏನು ಮಾಡೋದೇನು, ನಮ್ಮ ಗಾಡಿಗಳು ಇವೆ, ಎಲ್ಲ ಇವೆ, ಪೆಟ್ರೋಲ್ ಡೀಸೆಲ್ ಎಲ್ಲ ಹೆಚ್ಚು ಖರ್ಚಾಗ್ತಾ ಇದೆ. ಹಾಂ, ಏನು ಮಾಡ ಬರ್ತಾಯಿದೆ ನೋಡಿ. ನೀವು ಒಂದು ಮಾತು ಹೇಳ್ತೇನೆ, ಅರ್ಥಶಾಸ್ತ್ರ ಯಾರು ಗೊತ್ತದೆ ಅವ ಇದ್ರ ಮೇಲೆ ಟೀಕೆ ಮಾಡೋದಿಲ್ಲ. ಇದು ರಿಯಾಲಿಟಿ, ವಸ್ತು ವಸ್ತುಸ್ಥಿತಿ ಎಲ್ಲರೂ ಫೇಸ್ ಮಾಡಬೇಕಾಗ್ತದೆ.
ಮತ್ತು
ಇಲ್ಲೇ ಬುದ್ಧಿವಾಸ್ಬೇಕ, ರೈತರ ತೊಂದರೆ ಆಗಬೇಕು, ಕೂಲಿಕಾರ ತೊಂದರೆ ಆಗಬೇಕು, ಬಡವ್ರ ತೊಂದರೆ ಆಗಿ ಯಾರು ಮಾಡ್ತಾರೆ? ಯಾವ ಸರ್ಕಾರ ಮಾಡೋದಿಲ್ಲ.
ಬಿಜೆಪಿ ಜಾಸ್ತಿ ಮಾಡಿದ Congress ಬಿ ಬಿಜೆಪಿ ಜಾಸ್ತಿ ಮಾಡಿದ Congress ಬೀದಿಗಿದ್ದು ಹೋರಾಟ ಮಾಡಿದ್ರು.
ಕೇಂದ್ರ ಸರ್ಕಾರದ ಮೇಲೆ ಬಿ.
ಹಾಗಾದ್ರೆ ಅರ್ಥಶಾಸ್ತ್ರ Congress ಅದು ಗೊತ್ತಿರ್ಲಿಲ್ಲ.
ಏನ ನೋಡ್ರಿ, ಬಿ ಜೆ ಪಿಯವ್ರು ಬೀದಿಗೆ ಹೋಗಲಿ ಅಥವಾ ಮನೆಯಲ್ಲಿ ಹೋಗಲಿ, ಅದ್ರ ಬಗ್ಗೆ ನಾನು ಟೀಕೆ ಮಾಡೋದಿಲ್ಲ, ಅವರು ಅಂತರ್ಗತ ವಿಚಾರ. ಅದು Congress ಸು ಯಾವಾಗಲೂ ಏನು ಮಾಡಿದ್ರು ನ್ಯಾಯಬದ್ಧವಾಗಿ ಮಾಡ್ತದೆ, ಪಾರದರ್ಶಕವಾಗಿ ಮಾಡ್ತದೆ. ರೈತರ ಬಗ್ಗೆ, ಬಡವ್ರ ಬಗ್ಗೆ, ಕೂಲಿಕಾರ ಬಗ್ಗೆ, ಮಹಿಳೆಯರ ಬಗ್ಗೆ, ಯುವಕರ ಬಗ್ಗೆ ಹಲವಾರು ಯೋಜನೆಗಳು ತಂದಿದ್ದೇವೆ. ಆ ಯೋಜನೆಗಳ ಲಾಭ ಅವ್ರಿಗೂ ಹೋಗ್ತಾ ಇದೆ. ಯಾವ ಸರ್ಕಾರ ಇಷ್ಟು ತಂದಿಲ್ಲ. Siddaramaiah ಸರ್ಕಾರ ಏನನ್ನ ಐದು ಗ್ಯಾರಂಟಿ ಕೊಟ್ಟಿದ್ದಾನೆ, ಅದರಿಂದ ಏನು ರೈತರಿಗೆ ಬಡವರಿಗೆ ಅನುಕೂಲ ಆಗ್ತದೋ ಇಲ್ಲೋ ಇದು ತಿಳ್ಕೊಳ್ಬೇಕು.
ಕೊನೆ ಪ್ರಶ್ನೆ ಸರ್.